ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಸಿಎಂ ಸಿದ್ದರಾಮಯ್ಯನವರ ಮೂಡ ಹಗರಣದ ಅರ್ಜಿಯನ್ನು ಹೈಕೋರ್ಟ್ ವಜಾಗೊಳಿಸಿದ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿಯವರಿಂದು ಮಾಧ್ಯಮಗಳ ಮೂಲಕ ಆಗ್ರಹಿಸಿದರು.
ಅದು ಹೇಗೆ ಸಾಧ್ಯ? ಕೇಜ್ರಿವಾಲ್ದು ಬೇರೆ ವಿಷಯ. ಯಾಕೆ ಅಂತಂದ್ರೆ ಅಲ್ಲಿನ ಪೊಲೀಸ್ ಇಲಾಖೆ ಆಗ್ಲಿ ಯಾವುದು ಕೂಡ ಅವರ ಕಂಟ್ರೋಲಲ್ಲಿ ಇರಲಿಲ್ಲ, ಆದ್ರಿಂದ ಅವರು ಮುಂದುವರೆದಿದ್ರು. ಇಲ್ಲಿರ್ತಕ್ಕಂಥದ್ದು ಅಲ್ಲಿ ಕೇಂದ್ರೀಯ ವ್ಯವಸ್ಥೆ ಇತ್ತು, ಇಲ್ಲಿ ಕೇಂದ್ರೀಯ ವ್ಯವಸ್ಥೆ ಇಲ್ಲ, ರಾಜ್ಯ ವ್ಯವಸ್ಥೆ ಇದೆ. ಆದ್ರಿಂದಾಗಿ ಅವರು ಮುಂದುವರಿಯಲಿಕ್ಕೆ ಬರೋದಿಲ್ಲ, ಸಾಧ್ಯ ಆಗೋದಿಲ್ಲ. ಆದ್ರಿಂದಾಗಿ ಅವರು ರಾಜೀನಾಮೆ ಕೊಡ್ತಾರೆ. ಯಾಕೆಂತಂದ್ರೆ ಅವರು ಕಾನೂನಿಗೆ ಗೌರವ ಕೊಡ್ತಾರೆ ಈಗಲಾದ್ರೂ ಅಂತ ನಾನು ಅಂದ್ಕೊಂಡಿದ್ದೀನಿ. ಕೊಡ್ಲಿಲ್ಲ ಅಂದ್ರೆ ನ್ಯಾಯಾಲಯ ಮುಂದಿನ ಕ್ರಮವನ್ನ ಜರುಗಿಸ್ತದೆ.
ಹೈಕಮಾಂಡ್ ತಮ್ಮ ಪರವಾಗಿದೆ ಅನ್ನುವಂಥ ವಾದವನ್ನು ಅವರು ಆ ಮೊ- ಆ ಮೊನ್ನೆಯಿಂದಲೂ ಕೂಡ ಮಾಡ್ತಾನೆ ಇದ್ದಾರೆ. ಹೈಕಮಾಂಡ್ ನನ್ನ ಪರ ಇದೆ, ನಾನು ಹೈಕಮಾಂಡ್ ಕನ್ವಿನ್ಸ್ ಮಾಡಿದ್ದೀನಿ.
ಹೈಕಮಾಂಡ್ಗೂ ಇವ್ರ ಕೇಸ್ಗೆ ಏನ್ರಿ ಸಂಬಂಧ? ಹೈಕಮಾಂಡ್ ಎಲ್ಲ ನೂರ ಮೂವತ್ತಾರು ಶಾಸಕರು ಸಪೋರ್ಟ್ ಮಾಡಿದ್ರು, ಕೋರ್ಟ್ನಲ್ಲಿ ಆಗುವಂತದ್ದು ಏನಿದೆ?
ಅಲ್ಲ, ರಾಜೀನಾಮೆ ವಿಚಾರ.
ನೀವು ಈಗ ರಾಜೀನಾಮೆ ವಿಚಾರನೇ ನಾನು ಹೇಳುದು. ಕೋರ್ಟು ಇವತ್ತು ಇದನ್ನು ಎತ್ತಿಡ್ದಿರೋದು. ಹೈಕಮಾಂಡ್ ಸಂಪೂರ್ಣ ನಿಮ್ಮ ಬೆಂಬಲಕ್ಕೆ ನಿಂತರೂ ಕೂಡ ಅವ್ರೇನ್ ಕೋರ್ಟಲ್ಲಿ ಬಂದು ನಿಮ್ಮ ನ್ಯಾಯವನ್ನು ತಿರ್ಚಲಿಕ್ಕೆ ಹೈಕಮಾಂಡ್ಗೆ ಸಾಧ್ಯ ಇದೆಯಾ? ಅಥವಾ ನೂರ ಮೂವತ್ತಾರು ಶಾಸಕರು ನಿಮ್ಮ ಪರವಾಗಿದ್ರು ಕೂಡ ಅವರೇನಾದ್ರೂ ನಿಮಗೆ ತಿರ್ಚಲಿಕ್ಕೆ ಸಾಧ್ಯ ಇದೆಯಾ? ಈ ರೀತಿ ಆಗೋದಿಲ್ಲ. ನ್ಯಾಯ, ಈ ದೇಶದ ನ್ಯಾಯವನ್ನ ಎತ್ತಿ ಹಿಡಿತಕ್ಕಂಥ ಕೆಲಸವನ್ನ ಮುಖ್ಯಮಂತ್ರಿಗಳು ಮಾಡಬೇಕಾಗತ್ತೆ. ಅದು ನಾನು ಅಂದ್ಕೊಂಡಿದ್ದೇನೆ. ಅವರು ಇವತ್ತೇ ರಾಜೀನಾಮೆಯನ್ನ ಕೊಡ್ತಾರೆ ಅಂತಕ್ಕಂಥದ್ದು ನನಗೆ ದಟ್ಟವಾದ ಭರವಸೆ ಇದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.